GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾಡ್ಕೋಬೇಕು. DPR ಅಂದ್ರೆ ನಾವು ತಿಂಗಳ ಗಂಟೆ ಮಾಡಂಗಿಲ್ಲ. ಒಂದು ವಾರದಲ್ಲಿ DPR ನನ್ನ ಕೈಯಾಗ ಬರ್ಬೇಕಂತ
ಲೋಡ್ ಆಗಿರೋದು ಇರ್ತಕ್ಕಂಥ TB grid load ಆಗೈತಲ್ಲ, ಏನ್ 6 ತಿಂಗಳದು ವರ್ಷಲಿದ್ದ ಲೋಡ್ ಹಾಕಿ ಅಂತ ನಿಮಗೆ ಮಾಹಿತಿ ಸಿಕ್ಕೈತು?
ಅವರೊಬ್ಬರೇ ಮಾತಾಡ್ತಾರೆ.
ಇಲ್ಲ ಇಲ್ಲ, ಈಗ ಇರ್ತಕ್ಕಂತ ಈಗ ನಾವು ನಿನ್ನೆ ಹೇಳಿದ ಮೇಲೆ ನಾನು ತಿಳ್ಕೊಂಡ ಪ್ರಕಾರ ಹೇಳ್ತಾ ಇದ್ದೀನಿ, ಅವಶ್ಯಕತೆ ಇದೆ.
ಸರ್, ನೀವು ದೇಶಕ್ಕಾಯವರು ಅವ್ರ ಜೊತೆಗೆ ಅದಾರ, ನಾವು ದೇಶಕ್ಕೆ ಅನ್ನ ಹಾಕಾರ ಇದೀವಿ. ನಾವು ನೀವು ಕಾರ್ಯಾಂಗ ನೀಟಾಗಿ ಮಾಡಿದ್ರೆ 5 ವರ್ಷದಿಂದ ಲೋಡ್ ಹಾಕ್ಯಂತ ಬಂದೈತೆ. ಅದು ಸಂಬಂಧಪಟ್ಟವ್ರಲ್ಲಿ ರೀಡಿಂಗ್ ಬರ್ತಕ್ಕಂತ ಲೋಡ್ ಆಗ್ತದೆ ಅಂದಾಗ ನೀವು ಕಣ್ಣೆತ್ತಿ ನೋಡ್ಬೇಕು, ಅದನ್ನೆಲ್ಲ ಸ್ಪಂದಿಸಬೇಕು.
ಆಯ್ತು, ಒಪ್ಕೊಂಡೆ.
ಸ್ಪಂದಿಸಿಲ್ಲ ಅಲ್ಲಿದ್ದ. ಈಗಾದ್ರೆ ಏನಾಯ್ತಿ, ನಮಗೆ 12 ಆಗ್ಲಿ 20 mm ಆಗ್ಲಿ ಆದಷ್ಟು ವಾರ 15 ದಿವಸದಲ್ಲಿ ನಮಗೆ ಭರವಸೆ ಕೊಡ್ರಿ.
ಅದಕ್ಕೆ ಹೇಳ್ತಾ ಇದ್ದೀನಿ.
ಅಲ್ಲಿಂದ ಇನ್ನೊಂದು ವಿಷಯ ಸರ್ ಕೇಳ್ರಿ.
ಪತ್ರಿಕೆಯವರಿಗೆ ಈ ಮುಂಚೆ ಏನು ವಿಷಯ ಅಧಿಕಾರಿಗಳು ಮುಟ್ಟಿದ್ವಿ ಅಂತ ಪತ್ರಿಕೆ ಮುಖಾಂತರ ಹೋಗ್ಬೇಕು, ಎಚ್ಚರಿಕೆನೂ ಹೋಗ್ಬೇಕು. ಇದಕ್ಕೂ 4 ತಿಂಗಳ ಮುಂಚೆನೆ ಏನ್ ಈ ಚಳವಳಿ ಮಾಡೋದಕ್ಕಿಂತ 4 ತಿಂಗಳ ಮುಂಚೆನೆ ಏನಿದು 2 ತಾಸು 3 ತಾಸು ಅಂತಕ್ಕಂಥ ಒಂದು ಕಾನೂನು ಜಾರಿ ಮಾಡಿದ್ರು ಕರೆಂಟ್ ಅನ್ನ ಇಡೀ ರಾಜ್ಯವ್ಯಾಪಿ. ಅದಕ್ಕೆ ಸಂಬಂಧಪಟ್ಟಂಗೆ ಕೂಡ ಚಳವಳಿ ಮಾಡಿದ್ವಿ. ಅದನ್ನ ಸರ್ಕಾರ ಶೀಘ್ರ ಎಚ್ಚೆತ್ತುಕೊಂಡು ಹಗಲೇ ಸಮಯದಲ್ಲಿ ನಿರಂತರ 7 ತಾಸು ಕರೆಂಟ್ ಕೊಡಬೇಕು, ಯಾವ ರೀತಿನೂ ಅದ್ರಲ್ಲಿ ಕಟ್ ಮಾಡಬಾರ್ದು ಅಂತ ಆದೇಶ ಕೊಟ್ಟಿರ್ತಂತ ಪ್ರಕಾರ ನಮಗೆ ಸರ್ಕಾರ ಈಗ ಕೊಟ್ಟಿದೆ. ಅದ್ರ ಭಾಗವಾಗಿ ನಮಗೆ ಮುಂಚೆಗೆನೆ ನಮಗೆ ಒಂದು ಡೌಟ್ ಇತ್ತು, ತಮರಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಏನ್ ಆ ಗ್ರಿಡ್ ಇದೆ ಅದು ಲೋಡ್ ಇದೆ ಅಂತ ನಮ್ಮ ಗಮನಕ್ಕಿತ್ತು. ಅದನ್ನ ಅವತ್ತು ಶಾಸಕರು ಸಭೆ ಕರೆದಿದ್ರು. ಶಾಸಕರ ಸಮ್ಮುಖದಲ್ಲಿ ಈ ಇಲಾಖೆಯ ಮುಖ್ಯಾಧಿಕಾರಿಗಳು ಶಾಸಕರ ಸಮ್ಮುಖದಲ್ಲಿ ಕೂಡ ತಂಬ್ರಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ರೈತರ ಸಮಸ್ಯೆ ಬಗ್ಗೆ ಅವತ್ತ ರೈತ ಸಂಘ ಕೂಡ ಧ್ವನಿ ಎತ್ತಿದೆ. ಅದಕ್ಕೆ ಯಾವ ರೀತಿ ತೊಂದರೆ ಆಗದಂಗ 5 ತಾಸು 7 ತಾಸು ಕರೆಂಟ್ ಕೊಡ್ತೀವಿ ಅಂತಂದೇಳಿ ಶಾಸಕರು ಮತ್ತು ಅಧಿಕಾರಿಗಳು ಕೂಡ ಭರವಸೆ ಕೊಟ್ಟಿದ್ರು. ಇವತ್ತಿಗೂ ಅದು ರೈತರಿಗೆ ಪರಿಪೂರ್ಣತೆ ಆಗಿಲ್ಲ.
ನಾವು ಒಳೆಯರಿ ಬಿತ್ತಿದ್ದೀವಿ ಸರ್, ಒಳೆಯರಿನಾಗ ಬಿತ್ತಿದ್ದೀವಿ ಸರ್, ಒಳೆಯರಿ ಬಿತ್ತಿದ್ದೀವಿ ಸರ್. ಎಲ್ಲ ಭತ್ತ ಹಾಕಿದ್ವಿ, ನಮ್ಗೆ ಏನೇನು ಬೇಕಾಗಿತ್ತು ಕಡಲೆ ಆಗಲಿ ನೆಲ್ಲಾಗಲಿ ಮೆಕ್ಕೆಜೋಳ ಹಾಕಿದ್ವಿ ಸರ್. ಅವ್ರು ಬದುಕಕ್ಕೆ ಅವು ಏಪ್ರಿಲ್ ತಿಂಗಳು ಬೆಳೆ ಬಂದ್ಬಿಡ್ತಾವೆ ಸರ್. ಅಲ್ಲಿ ತನಕ ನಮಗೆ ಅವು ಬದುಕಕ್ಕೆ ಮಳೆಗಾಲದ ಅವ್ರು ಬದುಕಕ್ಕೆ ನಮಗೆ ಅವಕಾಶ ಮಾಡಿಕೊಟ್ರೆ ನಿಮ್ಮನ್ನ ನಾವು ಯಜಮಾನರಾಗಿ
ಈ ತಕ್ಷಣಕ್ಕೆ ಏನ್ ಬೇಕಾಯ್ತು ಅದು ಮಾಡಕತ್ತೀವಿ.
ಕೊಡ್ತೀವಿ. ಆಮೇಲೆ 7 ತಾಸು ಕೊಡಕ್ಕೆ ನೀವೆಲ್ಲ ಮನಸ್ಸು ಮಾಡಿರಿ, ಅದರಂತೆ ನಡ್ಕೊಳ್ರಿ. ಏನು ಅವಶ್ಯಕತೆ ಇದ್ದಲ್ಲಿ TC ಮಾಡಿಕೊಡ್ತೀನಿ ಅಂತ ಹೇಳಿ ಇದನ್ನ ಒಂದು ವಾರದಲ್ಲೇ ಕೆಲಸ ಆಗ್ಬೇಕು ಈ ಕೆಲಸಗಳು, ಆಯ್ತಾ?
ನಾನು ನೋಡ್ತೀನಿ
ಆಮೇಲೆ ಅಕ್ರಮ ಸಕ್ರಮ ಟೆಂಡರ್ ಆಗಿಲ್ಲ, ಅದನ್ನು ಕರೆಸ್ಬೇಕು. ಶೀಘ್ರ ಸಂಪರ್ಕಕ್ಕೂ TC ತರ್ತೇವೆ ಅಂತ ಹೇಳಿ ಇವೆಲ್ಲವಕ್ಕೂ ಅಂಶಕ್ಕೆ ಒಂದು ನೀವು ಈಗ ಒಂದು ರೈಟಿಂಗ್ನಾಗ ಬರ್ಕೊಟ್ಟು ಹೋಗ್ಬೇಕು. ನಾವು ಇನ್ನೊಂದು ಅರ್ಧ ತಾಸು ಕಾಯ್ತೀವಿ. ಕೆಲವೊಂದು ಅಂಶಗಳು ಏನೇನದಾವು, ಎಷ್ಟು ದಿನದಾಗ ಮಾಡ್ತೀವಿ ಅಂತ ಅದನ್ನ ಬರ್ಕೊಡ್ರಿ, ನಾವು ವಾಪಸ್ ತಗೋತೀವಿ.
ಆಗ್ಬೇಕು ಸರ್.
ಅದನ್ನ ಯಾಕೆ ಕೇಳ್ತಾ ಇದೀನಿ ಈ ಮಾತಂದ್ರೆ, ನಾವು ಇದನ್ನ ಇವತ್ತು ಹೇಳಿಲ್ಲ, ಈ ಒಂದು ವರ್ಷದಿಂದ ನಮ್ಮ ಇಲಾಖೆ, ಈ ಇಲಾಖೆಯಿಂದಲೇ ನಾನು 2 ಸಾರಿ ಜೈಲಿಗೆ ಹೋಗಿ ಬಂದಿದ್ದೀನಿ. ಗಲಾಟೆ ಮಾಡೋದೈತಿ, ಕೇಸ್ ಹಾಕೋದೈತಿ, ಜೈಲಿಗೆ ಹೋಗಿ
ಈಗ ಮತ್ತೆ ನಾವು ಮುಂದೆ ಬೀಗ ಹಾಕಕ್ ಬಂದ್ರೆ ಇವ್ರು ಪೊಲೀಸರು ಬಿಡೋದಲ್ಲ, ಅದಕ್ಕೋಸ್ಕರ ನೀವು ಬರ್ಕೊಡ್ರಿ ಅಂತ ಹೇಳಿ.
ನಮ್ಗೆ ಬಿಡಲ್ಲ. ಬರ್ಕೊಟ್ನೆ ಅಂದ್ರೆ ನಾವು ಮತ್ತೆ ಮುಂದಿನ ದಿನಗಳು ಏನ್ ಮಾಡ್ತೀವಿ, ಮಾತಿಗೆ ತಪ್ಪಿರ್ತಕ್ಕಂಥ ಇಲಾಖೆಗೆ ನಾವು ಮತ್ತೆ ಬೀಗ ಹಾಕ್ತೀವಿ ಅಂತಂದು ಧೈರ್ಯವಾಗಿ ಇಲಾಖೆನ ರಕ್ಷಣೆಗೆ ಇಟ್ಕೊಂಡು ನಾವು ಬೀಗ ಹಾಕ.
ದಯವಿಟ್ಟು ನಮ್ಮ ರೈತರ ಸಮಸ್ಯೆಗಳನ್ನ ಯೋಚನೆ ಮಾಡ್ರಿ. ಒಂದು ಮನೆಯಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಎಷ್ಟು ಕಷ್ಟ ಅಂತಕ್ಕಂಥದ್ದು. ಇವತ್ತು ರಾತ್ರಿ ಏನ 12 ಗಂಟೆಗೆ 11 ಗಂಟೆಗೆ ವಿದ್ಯುತ್ ಕೊಡ್ತಕ್ಕಂಥದ್ದನ್ನ ದಯವಿಟ್ಟು ಅದಕ್ಕೆ ಕಡಿವಾಣ ಹಾಕಿ ಸಮಯ ಅನುಕೂಲವಾಗಿ ಅವರ ಜೀವ ರಕ್ಷಣಾತ್ಮಕವಾಗಿರ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯುತ್ ಸಂಪರ್ಕವನ್ನು ಕೊಡುವಂತ ಪ್ರಯತ್ನ ದಯವಿಟ್ಟು ಮಾಡಬೇಕು. ಮಾನ್ಯ ಚೀಫ್ ಇಂಜಿನಿಯರ್ ಅವರು ತಮ್ಮ ಕಾರ್ಯವೈಖರಿ ಬಗ್ಗೆ ಇಲಾಖೆಯಲ್ಲಿ ಒಳ್ಳೆ ಹೆಸರನ್ನ ಕೇಳಿದ್ದೀವಿ. ಇವತ್ತೇನ್ ನಾವು ತಮ್ರಳ್ಳಿ ಭಾಗದ ಏನ್ ಕೇಳಿದೀವಿ ಅದನ್ನ ದಯವಿಟ್ಟು ಈ ಒಂದು ತಿಂಗಳೊಳಗಡೆನೆ ನಾವು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಈ ಒಂದು ತಿಂಗಳಲ್ಲಿ ಮಾಡಿಕೊಟ್ರೆ ಉಳಿದಂತ ಬೆಳೆಗಳು ಬದುಕ್ತವೆ ಅಂತಕ್ಕಂಥದ್ದು ನಮ್ಮ ಬಾಳು ಶಿವಪ್ಪಣ್ಣವ್ರದ ಆಸೆ. ದಯವಿಟ್ಟು ಆ ಕೆಲಸವನ್ನು ಈ ತಿಂಗಳಲ್ಲಿ ಮಾಡಿಕೊಡ್ಬೇಕು.
ಆಮೇಲೆ ತೆಲುಗುಳಿದು ಏನಾಗಿದೆ, ಆಲ್ರೆಡಿ TCSM ಅದನ್ನು ಅಪ್ರೂವಲ್ ಆಗಿದೆ, ಸೊ ಲ್ಯಾಂಡ್ ಅನ್ನು ನಾನು ಪ್ರೈವೇಟ್ ಲ್ಯಾಂಡ್ ಅಂತ ತಿಳ್ಕೊಂಡೆ, ಗೌರ್ಮೆಂಟ್ ಲ್ಯಾಂಡ್ ಆಲ್ರೆಡಿ ನೋಡಿದಾರಂತೆ ಕೆಲವು ನಿಮ್ಗೆ ಗೊತ್ತಿರ್ಬೋದು ಮೋಸ್ಟ್ಲಿ. ಸೊ ಈಗ ಏನ್ ಮಾಡ್ತೀವಿ, TCSM approval ಆಗಿದೆ ಅಂದ್ರೆ ಗೌರ್ಮೆಂಟ್ ಲ್ಯಾಂಡ್ ಎಲ್ಲಿ ಐಡೆಂಟಿಫೈ ಆಗಿದೆ ಅಲ್ಲ, ಅದ್ರ ಪ್ರಕಾರ ನಾವು ಲೈನ್ ಎಲ್ಲಿ ತರಬೇಕು ಅಲ್ಲಿ ಎಲ್ಲ ಎಸ್ಟಿಮೇಟ್ ಮಾಡಿಸ್ತೀವಿ, ಅದನ್ನು ಪ್ರೊಸೆಸ್ ಮಾಡೋಣ, ಅದು ಮಾಡೋಣ. ಆಮೇಲೆ ಕೊಡಿಹಳ್ಳಿ ಏನಾಗಿದೆ, ಆಲ್ರೆಡಿ ನಿಮ್ಗೆ ಗೊತ್ತಿದ್ದ ಪ್ರಕಾರ ಒಂದ್ಸಲ ಏನ್ ಟೆಂಡರ್ ಕರೆದಿದ್ದಾರೆ ಅಂತ, ಈಗ ಮತ್ತೆ ಈಗ 6ನೇ ತಾರೀಕು ಮತ್ತೆ ಟೆಂಡರ್ ಕರೆದಿದ್ದಾರೆ. ಸೊ ಈ ಒಂದು ತಿಂಗಳ ಟೈಮ್ ಇರ್ತದೆ, ಮತ್ತೆ ಅದು ಯಾರು ಪಾರ್ಟಿಸಿಪೇಟ್ ನೋಡ್ಕೊಂಡು ಫರ್ದರ್ ಪ್ರೊಸೆಸ್ ಮಾಡ್ತಾರೆ. ನಾನು KPTC ಜೊತೆ ನಾ ಲಿಂಕ್ನಾಗ ಮಾತಾಡ್ತಾ ಇರ್ತೀನಿ, ಏನ್ ತೊಂದರೆ ಇಲ್ಲ. ಅದು ಅವಾಗ ಏನಾಗ್ತದೆ, ಅದು ಆಯ್ತು. ಈಗ ನಾವು 12.5 20 ಮಾಡಿದ್ರೆ ಇದು 7 hours power supply solve ಮಾಡ್ತೀವಿ, ಅದೇನು ತೊಂದರೆ ಇಲ್ಲ.
ಆಯ್ತು.
ಸೊ ಆಮೇಲೆ ಟ್ರಾನ್ಸ್ಫಾರ್ಮರ್, ಎಡಿಷನಲ್ ಟ್ರಾನ್ಸ್ಫಾರ್ಮರ್ಸ್ ಈ ಅರ್ಜಿ ಹಾಕೊಂಡಿದ್ದೀವಿ.
ಮೂರನೇದು ಅರ್ಜಿ ಹಾಕೊಂಡಿದೀವಿ ಸರ್, ಅರ್ಜಿ ಹಾಕೊಂಡಿದೀವಿ, ಎಸ್ಟಿಮೇಟ್ ಆಗಿದೆ, ವರ್ಕ್ ಆರ್ಡರ್ ಆಗಿದೆ, ಬಡ್ಜೆಟ್ ಇಲ್ಲ ಅಂತಾರೆ, ಚೀಫ್ ಇಂಜಿನಿಯರ್ ಕಾಣಂತಾರೆ. ನಾವಿಲ್ಲಿ ಬಳ್ಳಾರಿಗೆ ಹೋಗೋಣ, ಬಡ್ಜೆಟ್ ಸರ್
ಇಲ್ಲ, ಏನು ಅವಶ್ಯಕತೆ ಇಲ್ಲ.
ಸರ್, ವರ್ಕ್ ಆರ್ಡರ್ ಆಗ್ತತಿ, ಇಂಡೆಂಟ್ ಆಗ್ತತಿ.
ನಂಬರ್ ಇಲ್ಲ, ಇಂಡೆಂಟ್ ನಂಬರ್ ಅದಾವು.
ಲಾಸ್ಟ್ಗೆ ಒಬ್ರು ವರ್ಗಾವಣೆ ಹೋಗ್ತಾರ, ಏನಂದ್ರೆ ಕ್ಯಾನ್ಸಲ್ ಆಗೈತಿ, ಬಜೆಟ್ ಇಲ್ಲ ಅಂತ ಮತ್ತೆ ಎಸ್ಟಿಮೇಟ್ ಬರ್ತೈತಿ.
ಮತ್ತಿನ್ನೊಬ್ಬ ಎಷ್ಟು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ಬೇಕು, ಮತ್ತೆ ಅವ್ರು ನೋಡ್ಬೇಕು, ಮತ್ತೆ ಮೊದ್ಲಿಂದಲೇ ಮತ್ತೆ ಎಸ್ಟಿಮೇಟ್ ಮಾಡ್ಬೇಕು.
ಇಲ್ಲ ಸರಿ, ಈಗ ನಾನು ಎಡಿಷನಲ್ ಟ್ರಾನ್ಸ್ಫಾರ್ಮರ್ ಸ್ಯಾಂಕ್ಷನ್ ಆಗಿರ್ತಕ್ಕಂಥ IP ಶೆಟ್ಟಿಗೆ ಏನಿದೆ ನಾನು ಲಿಸ್ಟ್ ತಗೊಳ್ತೀನಿ. ಈಗ ಹಂತ ಹಂತ ಟ್ರಾನ್ಸ್ಫಾರ್ಮರ್ ಬರ್ತಾನೆ ಇರ್ತಾವೆ ನಮ್ಮ ಕಡೆ, ಬಂದಾಗ ನಾನು ಮೊದಲು ಕೊಡ್ತಾನೆ ಬಂದಿದ್ದೀನಿ. ಈಗನೂ ನೋಡ್ಕೊಂಡು ಎಷ್ಟಿದೆ ನೋಡ್ಕೊಂಡು ನಾನು ಏನೇನು ಸಾಧ್ಯ ಇದೆ ನಮ್ಗೆ ಪ್ರೊವೈಡ್ ಮಾಡ್ತೀವಿ.
ಸರ್, ಯಾಕೆ ಕ್ಯಾನ್ಸಲ್ ಮಾಡ್ತಾರ ಅವರು?
ಕ್ಯಾನ್ಸಲ್ ಮಾಡೋದು ಅವಶ್ಯಕತೆ ಇಲ್ಲ.
ಎಸ್ಟಿಮೇಟ್ ಇಂಡೆಂಟ್ ಹೋಗಿದ್ವಿ, ಯಾಕೆ ಕ್ಯಾನ್ಸಲ್ ಮಾಡ್ತಾರ?
ಇಲ್ಲ, ಕ್ಯಾನ್ಸಲ್ ಆಗ್ಯದ, ಕ್ಯಾನ್ಸಲ್ ಆಗಿದಾವು.
ಆಯ್ತು, ನಾನು ನೋಡ್ತೀನಿ ತಗೊಳ್ಳಿ.
ಶ್ರೀನಿವಾಸ ಎಕ್ಸಿಕ್ಯೂಟಿವ್, ತಡಿ ತಡಿ ಒಂದು ನಿಮಿಷ,
ಕ್ಯಾನ್ಸಲ್ ಆಗೈತೆ ಅಂತ ಒಂದು ಮಾಹಿತಿ ಕೊಡ್ಬೇಕ ರೈತರಿಗೆ.
ಅದು ನೋಡು.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶ್ರೀನಿವಾಸರ್ ಅಂತ ಇದ್ರು. ಅವ್ರು ಬಂದಾಗ ಒಂದು 3-4 ಫೈಲ್ಗಳು ರಿಜೆಕ್ಟ್ ಮಾಡಿ ಹೋಗ್ಬಿಟ್ರು. ಮತ್ತೆ AW ಮತ್ತೆ ತೇಜನಾಥ್ ಸರ್ ಹತ್ರ ಹೋಗ್ಬೇಕು, ಮತ್ತೆ ಅವ್ರಿಗೆ ಮನವೊಲಿಸೋದು, ಮತ್ತೆ ಅವ್ರಿಗೆ ಹೇಳ್ಬೇಕು.
ಸರಿ, ಈಗೇನಾದ್ರು ಆಯ್ತು ಗೋಣಿಬಸಪ್ಪ ಅವರೇ, ಅಕಸ್ಮಾತ್ ಅದು ಅವಶ್ಯಕತೆ ಇದೆ, ಕ್ಯಾನ್ಸಲ್ ಆಗಿದ್ರೆ ಅಂತ ತಗೊಳ್ಳಿ. ಈಗ ಮತ್ತೊಂದು ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ, ಮತ್ತೊಂದು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ, ಏನ್ ತೊಂದರೆ ಇಲ್ಲ.
ಸ್ಯಾಂಕ್ಷನ್ ಮಾಡಿ ಇವ್ನು ಎಷ್ಟು ದಿನದ ಕೊಡ್ತೀರಿ? ಯಾಕಂದ್ರೆ ಈಗ ಇಲ್ಲಿ ಒಬ್ಬ ಸರ್, ಒಂದ್ ನಿಮಿಷ, ನಮ್ಮ ಏನಿಗೆ ಗ್ರಾಮದ ಹುಡುಗ 100 ಇದ್ದದ್ದನ್ನ ಇನ್ನೊಂದು 63 ಇದ್ದದ್ದನ್ನ 100 ಮಾಡ್ಬೇಕು ಅಂತಂದೇಳಿ 3 ತಿಂಗಳಿಂದ ಎಸ್ಟಿಮೇಟ್ ಮಾಡಿಸಿ, ಎಸ್ಟಿಮೇಟ್ ಆಯ್ತು, ಡಿವಿಷನ್ ಆಫೀಸ್ನಾಗ ಐತಿ.
ಇದು ಏನ್ ತೊಂದರೆ ಇಲ್ಲ. ಸರಿ,
ಇವತ್ತು ನಾಳೆ ಪೀಸ್ ಬರ್ತದಂತ ಭತ್ತ ಹಚ್ಕೊಂಡ್ ಕೂತಂದ್ರೆ 4 ಎಕರೆ ಭತ್ತ ಒಣಗಿ ಹೋಗೈತಿ. ಅವ್ನು ಏನ್ ಮಾಡ್ಬೇಕು? ಸಾಯ್ತು ಅಂತ ಕಣ್ಣೀರ್ ಹಾಕಕೈತೆ ನಾ ರೈತ.
ಸರಿ ಸರಿ, ಅದು ಯಾವುದು ನೋಡಿ.
ಏನಿಗೆ ಎಸ್ಟಿಮೇಟ್ ನಂಬರ್ ಐತಿ ನೋಡ್ರ, 3409 40 ಎಕರೆ
ಆಯ್ತು ಗೋಣಿಬಸಪ್ಪ ಅವರೇ, ಮತ್ತೊಂದು ಹೇಳ್ಬಿಡ್ತೀನಿ ನಾನು ಈಗ.
100 ಹಾಕ್ಬೇಕು.
ಆಮೇಲೆ
ಆಮೇಲೆ ಇನ್ನೊಂದು 25 63 ಹಾಕ್ಬೇಕು.
ಸರಿ,
ಇಂಪ್ರೂವ್ಮೆಂಟ್ ವರ್ಕ್ ಟೀಚ್ ಕೂಡ ಇವ್ನ ಎಷ್ಟು ದಿನದ ಕೊಡಿಸ್ತೀರಿ?
ಇಲ್ಲ ಈಗ ನಿಮ್ಗೆ ಅವಶ್ಯಕತೆ ಇರತಕ್ಕಂಥ ಯಾವ್ದು ಹೇಳ್ತಿದಾರಲ್ಲ, ನಾನು ನೋಡ್ತೀನಿ. ಎಸ್ಟಿಮೇಟ್ ಸ್ಯಾಂಕ್ಷನ್ ಕ್ಯಾನ್ಸಲ್ ಮಾಡಿರ್ಬೇಕಂದ್ರೂ ಅವಶ್ಯಕತೆ ಇದ್ರೆ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಹೇಳ್ತೀನಿ. ಸ್ಯಾಂಕ್ಷನ್ ಆದ ತಕ್ಷಣ ನನಗೆ ಅವೈಲೇಬಲ್ ಟ್ರಾನ್ಸ್ಫರ್ ಇದ್ದ ತಕ್ಷಣ ನಾನು ಕೊಟ್ಬಿಡ್ತೀನಿ. ನಾನು ಬರ್ತಾನೆ ಇರ್ತೇವೆ ಯೂಶಲಿ, ಏನು ತೊಂದರೆ ಇಲ್ಲ, ನಾನು ಕೊಡ್ತೀನಿ ಬಿಡಿ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಸರಿ, ನೆಕ್ಸ್ಟ್
ಸೊ ಅಕ್ರಮ ಸಕ್ರಮ ಏನಾಗಿದೆ ನಿಮಗೆ ಸುಮಾರು ವರ್ಷದಿಂದ ನೀವು ಹೇಳಿದ ಪ್ರಕಾರ ದುಡ್ಡು ಕಟ್ಟಿದ್ದಿದೆ. ಅದ್ರೊಳಗೆ ಏನು ಮಾಡಿದ್ದಾರೆ, ಗೌರ್ಮೆಂಟಿಗೆ ಡಿಸಿಷನ್ ತಗೊಂಡಿದ್ದಾರೆ. ಅವ್ರು ಏನು ಮಾಡ್ಕೊಂಡಿದ್ದಾರೆ ಈಗ ಅಕ್ರಮ ಸಕ್ರಮ ಈಗ 500 ಮೀಟರ್ಸ್ಗಿಂತ ಲೂಸ್ ವೈರ್ ಹಾಕೊಂಡಿರ್ತಾರಲ್ಲ, ಮೋರ್ ದೆನ್ 500 ಮೀಟರ್ಸ್ ಇರ್ತಕ್ಕಂಥ ಎಷ್ಟು, ಬಿಲೋ 500 ಮೀಟರ್ಸ್ ಇರ್ತಕ್ಕಂಥ ಎಷ್ಟಂತ ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಈಗ ಮಾಹಿತಿನೂ ಕೊಟ್ಬಿಟ್ಟಿವಿ ನಾವು, ಒಂದು ಬಾರಿ ಅಂತ ಕೇಳಿದ್ರು ಕೊಟ್ಟು ಕಳಿಸಿದೀವಿ. ಈಗೇನು ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಮೋರ್ ದೆನ್ 500 ಮೀಟರ್ಸ್ ಹೆಚ್ಚಿರ್ತಿರ್ಬೇಕಂದ್ರೆ ಗೌರ್ಮೆಂಟ್ಲಿಂದ ಒಂದು ಸೋಲಾರ್ ಪಂಪ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೋಲಾರ್ ಪಂಪ್, ಸೋಲಾರ್ ಅಂದ್ರೆ ಸೋಲಾರ್ ಹಾಕಿ ಕೊಡ್ತಾರೆ ಅವ್ರಿಗೆ ಇಂಡಿಪೆಂಡೆಂಟ್ ಆಗಿ. ಅದ್ರೊಳಗೆ ಏನಿದೆ 80% ಸಬ್ಸಿಡಿ ಇದೆ. 80% ಸಬ್ಸಿಡಿ ಇದೆ. ನೀವು 20% ಏನು ಆಲ್ರೆಡಿ ದುಡ್ಡು ಕಟ್ಟಿರ್ತಿರಲ್ಲ, ಒಂದು 18-20 ಸಾವಿರ ಕಟ್ಟಿರ್ತಾರಲ್ಲ, ಅದನ್ನ ಲೆಕ್ಕಕ್ಕೆ ತಗೋತೀವಿ ನಾವು. ಸಪೋಸ್ ಈಗೆಲ್ಲ ಪಂಪ್ ಸೆಟ್ ಹಾಕ್ಲಿಕ್ಕೆ ಒಂದು ಇಷ್ಟು ಖರ್ಚಾಗ್ತಂತ ತಿಳ್ಕೊಳ್ಳಿ, ಅವಾಗ 25,000 ನೀವು ಕಟ್ಬೇಕಂತ ತಿಳ್ಕೊಳ್ಳಿ. ಅವಾಗ ನೀವು ಆಲ್ರೆಡಿ 20,000 ಕಟ್ಟಿದ್ದು ಲೆಕ್ಕ ತಗೋತೀವಿ ನಾವು, ಒಂದೇ 5,000 ಕಟ್ಟಿ ಹಿಂಗೆ ಆಲ್ರೆಡಿ ಇದೆ ಆ ಥರ.
ತಗೊಳ್ತೀರಾ?
ಅದಕ್ಕೆ ಏನು ಮಾಡೋದು ಬೇಕಾಗಿಲ್ಲ, ಅದು ಮಾಡ್ಕೊಡ್ತೀವಿ.
ಅದ್ರ ಕಾಸ್ಟ್ ಎಷ್ಟು ಸರ್ ಒಂದು ಸೋಲಾರ್ಗೆ?
ಇಲ್ಲ, ಅದು ಪಂಪ್ ಸೆಟ್ ಮೇಲೆ ಡಿಪೆಂಡ್ ಇದೆ. 5 HP ಇರೋದು, 3 HP ಇರೋದು, 10 HP ಇರೋದು.
ಅದೇ 5 HP, 1 HP ಏನು ಯೂಸ್ ಅಲ್ಲ, 5 10 HP ಹಾಕೋದು ರೈತರಿಗೆ.
ಇಲ್ಲ, ಅದೇ ಅಲ್ಲ, ಅದೇ 3 HP, 10 HP, 5 HP ಅದರ ಮೇಲೆ ಡಿಪೆಂಡ್ ಇದೆ ಅದು. ಆಮೇಲೆ ಈ ಕ್ರೆಡಲ್ ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಅವರೆಲ್ಲ ಈಗ ಒಂದು ಅಸೆಸ್ ಮಾಡ್ತಾ ಇದ್ದಾರೆ ಎಷ್ಟು ಕರೆಕ್ಟ್ ಆಗಿ ಏನ್ ಕಾಸ್ಟ್ ಆಗ್ಬೋದು ಅಂತೇಳಿ. ಅದಕ್ಕೆ ಏನ್ ಮಾಡ್ತಾರೆ ಅವರು, ಎಲ್ಲ ಏಜೆನ್ಸಿನ ಫಿಕ್ಸ್ ಮಾಡಿಬಿಟ್ಟು ಇಷ್ಟೇ ಅಮೌಂಟ್ ಅಂತ ಫಿಕ್ಸ್ ಮಾಡ್ತಾರೆ ಅವರು.
ಇಲ್ಲ, ಕನಿಷ್ಠ ಗರಿಷ್ಠ ಹೇಳ್ರಿ ಅಂತ ಹೇಳೋದು ನಾವು.
ನೀವು ಇಲ್ಲ, ಅದು ನಡೀತಾ ಇದೆ.
ಇಲ್ಲ, ಅವ್ರಿಗೆ ಗೊತ್ತು,
ಅದು ಈಗ ಆಲ್ರೆಡಿ ಗೌರ್ಮೆಂಟ್ನವರು ನಮ್ಮ ಕಡೆ ಲಿಸ್ಟ್ ತಗೊಂಡಿದ್ದಾರೆ, ಕೊಟ್ಟಿದ್ದೀವಿ, ಅಸೆಸ್ ಮಾಡ್ತಾ ಇದ್ದಾರೆ.
ಅವ್ರು ಹೇಳತ್ತದ.
ಫೈನಲ್ ಆದ್ಮೇಲೆ ನಿಮ್ ಕಡೆ ಹೇಳ್ತೀವಿ, ಅವಾಗ ನೀವು ಎಲ್ಲ ಕಡೆ ನಾವು ಮಾಹಿತಿ ಕೊಡ್ತೀವಿ.
Audio Jungle.
ಅವ್ರವ್ರ ಆಕ್ರೋಶನ, ಅವ್ರವ್ರ ಸಮಸ್ಯೆಗಳನ್ನ ನಿಮ್ಮ ಮುಖಾಂತರ ಹೇಳ್ತಿದಾರ. ಈ 5 ವರ್ಷದ ಸಮಸ್ಯೆಗಳು ಏನದಾವಲ್ಲ, ಅವಾಗ ಒಬ್ಬೊಬ್ಬ ರೈತರುಗಳು ಬಂದು ಇಲ್ಲಿ ಕೆಬಿಗೆ ಅರ್ಜಿ ಕೊಟ್ಟಾಗ ಇವು ನನ್ನ ಅರ್ಜಿ ಅಲ್ಲಿ ತಕ್ಷಣ ಸಮಸ್ಯೆಗಳು ಈ ತರ ಅದಾವು, ಈ ತರ ಇಲ್ಲ, ಈ ತರ ಸಮಸ್ಯೆಗಳು ಅದಾವು ಅಂತಂದೇಳಿ 5 ವರ್ಷಲಿದ್ದನ ಇನ್ನೂವರೆಗೆ ಅದ್ರ ಯಾವ ಸರಿಪಡಿಸಿಲ್ಲ. ನಿಮ್ ಗಮನಕ್ಕೆ.